Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡ ವರ್ಣಮಾಲೆ ಬಗ್ಗೆ ತಿಳ್ಕೊಳ್ಳೋಣ. ಸೊ ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಆ ಇಂದ ಳವರೆಗಿನ ಅಕ್ಷರಗಳು. ಕನ್ನಡ ವರ್ಣಮಾಲೆಯಲ್ಲಿ ಮೂರು ವಿಧ, ಕನ್ನಡ ವರ್ಣಮಾಲೆನ ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ. ಯಾವುದ್ಯಾವುದು? ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಸ್ವರಗಳು ಹದಿಮೂರಿದಾವೆ. ಆ ಇಂದ ಔವರೆಗಿನ ಅಕ್ಷರಗಳು. ಆ ಇಂದ ಔವರೆಗಿನ ಅಕ್ಷರಗಳನ್ನ ನಾವು ಸ್ವರಗಳು ಅಂತ ಕರಿತೀವಿ. ವ್ಯಂಜನಗಳು ಮೂವತ್ತ್ನಾಲ್ಕು. ಕಾಯಿಂದ ಳವರೆಗಿನ ಅಕ್ಷರಗಳು. ಕಾಯಿಂದ ಳವರೆಗಿನ ಅಕ್ಷರಗಳನ್ನ ನಾವು ವ್ಯಂಜನಗಳು ಅಂತೀವಿ. ನೆಕ್ಸ್ಟು ಯೋಗವಾಹಗಳು. ಯೋಗವಾಹಗಳು ಎರಡಿದ್ದಾವೆ, ಅಂ, ಅಹ. ಇವೆರಡು ಅಕ್ಷರಗಳನ್ನ ನಾವು ಯೋಗವಾಹಗಳು ಅಂತ ಕರಿತೀವಿ. ನೆಕ್ಸ್ಟು ಸ್ವರಗಳು. ಸ್ವರಗಳು ಎಂದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಕರಿತೀವಿ. ಆ ಇಂದ ಔವರೆಗಿನ ಅಕ್ಷರಗಳು. ಸೊ ನಾವು ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳು ಯಾವುದ್ಯಾವುದು? ಆ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ. ಇಷ್ಟು ಅಕ್ಷರಗಳನ್ನ ನಾವು ಸ್ವರಗಳು ಅಂತ ಕರಿತೀವಿ. ಟೋಟಲ್ ಹದಿಮೂರು ಸ್ವರಗಳಿದ್ದಾವೆ. ನೆಕ್ಸ್ಟು ವ್ಯಂಜನಗಳು. ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ವ್ಯಂಜನಗಳು ಎಂದು ಕರೆಯುತ್ತೇವೆ. ಸ್ವರಗಳ ಸಹಾಯ, ಫಾರ್ ಎಕ್ಸಾಂಪಲ್ ಖ ಪ್ಲಸ್ ಆ is equal to ಕ. ಇದು ವ್ಯಂಜನ. ಖ ಖ ಈ ಥರ ಬರುತ್ತಲ್ಲ, ಇದು ವ್ಯಂಜನ. ವ್ಯಂಜನ ಸ್ವರಗಳ ಸಹಾಯದಿಂದ ಬರುತ್ತೆ. ಖ ಪ್ಲಸ್ ಆ is equal to ಕ. ಖ ಖ ಗ ಘ ಇನ್ಯ, ಚ ಚ ಝ ಝ ಇನ್ಯ, ಟ ಟ ಡ ಡ ಣ, ತ ಥ the the ನ, ಫ ಫ ಬ ಬ ಮ, ಯ ರ ಲ ವ ಶ ಶ ಸ ಹ ಳ. ಕಾಯಿಂದ ಳವರೆಗಿನ ಅಕ್ಷರಗಳನ್ನ ನಾವು ವ್ಯಂಜನಗಳು ಅಂತ ಕರಿತೀವಿ. ನೆಕ್ಸ್ಟು ಯೋಗವಾಹಗಳು. ಸ್ವರಗಳ ಸಹಾಯದಿಂದ ಜೊತೆಯಲ್ಲಿ ಹೊಂದಿಕೊಂಡು ಹೋಗುವ ಅಕ್ಷರಗಳಿಗೆ ಯೋಗವಾಹಗಳು ಅಂತ ಕರಿತೀವಿ. ಅಂ, ಅಹ ಇವು ಸ್ವರಗಳ ಸಹಾಯದಿಂದ ಹೊಂದ್ಕೊಂಡು ಹೋಗುತ್ತೆ. ಈ ಅಕ್ಷರಗಳನ್ನ ನಾವು ಯೋಗವಾಹಗಳು ಅಂತೀವಿ. ಸ್ವರಗಳು ಹದಿಮೂರು, ವ್ಯಂಜನಗಳು ಮೂವತ್ತ್ನಾಲ್ಕು, ಯೋಗವಾಹಗಳು ಎರಡು.
ನೆಕ್ಸ್ಟು ಸ್ವರಗಳು. ಈ ಹದಿಮೂರು ಸ್ವರಗಳನ್ನ ನಾವು ಎರಡು ವಿಧಗಳಾಗಿ ವಿಂಗಡಿಸ್ತೀವಿ. ಒಂದು ಹ್ರಸ್ವಸ್ವರ, ಇನ್ನೊಂದು ದೀರ್ಘಸ್ವರ. ಹ್ರಸ್ವಸ್ವರ ಎಂದರೆ ಏಕಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳು. ಅ, ಇ, ಉ, ರು, ಎ, ಓ. ಈ ಅಕ್ಷರಗಳನ್ನ ನಾವೇನಂತ ಕರಿತೀವಿ? ಹ್ರಸ್ವಸ್ವರ. ಹ್ರಸ್ವಸ್ವರಗಳು ಆರು ಅಕ್ಷರಗಳಿದ್ದಾವೆ. ನೆಕ್ಸ್ಟು ದೀರ್ಘಸ್ವರ. ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವು ದೀರ್ಘಸ್ವರ ಅಂತ ಕರಿತೀವಿ. ಆ, ಇ, ಉ, ಎ, ಓ, ಔ, ಐ. ಇಷ್ಟು ಅಕ್ಷರಗಳಿಗೆ ನಾವು ದೀರ್ಘಸ್ವರ ಅಂತ ಕರಿತೀವಿ. ದೀರ್ಘಸ್ವರ ಏಳಿದ್ದಾವೆ. ನೆಕ್ಸ್ಟು I ಮತ್ತು ಔವನ್ನು ನಾವು ಸಂಧ್ಯಾಕ್ಷರ ಅಂತಲೂ ಸಹ ಕರಿತೀವಿ. ನೆಕ್ಸ್ಟ್ ಪ್ಲುತಸ್ವರ ಅಂದರೆ ಮೂರು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳು. ಅಮ್ಮ, ಅಪ್ಪ ಅಂತ ರಾಗ ಹೇಳ್ಕೊಂಡು ಹೇಳ್ತಾರಲ್ಲ, ಅದು ಮೂರು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳು. ಅಮ್ಮ ಅಂತ ಬರೆದಿಲ್ಲಿ ಡಬಲ್ ಎಸ್ ಬಂದಿದೆ ನೋಡಿ, ಈ ಥರ ಇರುತ್ತೆ. ನೆಕ್ಸ್ಟ್ ವ್ಯಂಜನಗಳು. ವ್ಯಂಜನಗಳನ್ನು ನಾವು ಎರಡು ವಿಧಗಳಾಗಿ ವಿಂಗಡಿಸಲಾಗಿದೆ. ಒಂದು ವರ್ಗೀಯ ವ್ಯಂಜನ, ನೆಕ್ಸ್ಟ್ ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳು ಇಪ್ಪತ್ತೈದಿದ್ದಾವೆ, ಅವರ್ಗೀಯ ವ್ಯಂಜನಗಳು ಒಂಬತ್ತಿದ್ದಾವೆ. ಕಾಯಿಂದ ಮಾವರೆಗಿನ ಅಕ್ಷರಗಳು ಕ ಖ ಗ ಘ ಇನ್ಯ, ಚ ಚ ಜ ಝ ಇನ್ಯ, ಟ ಠ ಡ ಢ ಣ, ತ ಥ ದ ಧ ನ, ಪ ಪ ಬ ಭ ಮ. ಇಷ್ಟು ಅಕ್ಷರಗಳನ್ನ ನಾವು ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಅವರ್ಗೀಯ ವ್ಯಂಜನಗಳು. ಅವರ್ಗೀಯ ವ್ಯಂಜನಗಳು ಅಂದರೆ ಯಾಯಿಂದ ಳವರೆಗೆ, ಯ, ರ, ಲ, ವ, ಶ, ಷ, ಸ, ಹ, ಳ. ಇಷ್ಟು ಅಕ್ಷರಗಳನ್ನ ನಾವು ಅವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ನೆಕ್ಸ್ಟ್ ವರ್ಗೀಯ ವ್ಯಂಜನದಲ್ಲಿ ಮೂರು ವಿಧ. ವರ್ಗೀಯ ವ್ಯಂಜನಗಳನ್ನ ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ. ಮೊದಲ್ ಮೊದಲನೇದು ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪಪ್ರಾಣ ಹತ್ತಿದ್ದಾವೆ, ಮಹಾಪ್ರಾಣ ಹತ್ತು, ಅನುನಾಸಿಕ ಐದು ಅಕ್ಷರಗಳಿದ್ದಾವೆ. ಅಲ್ಪಪ್ರಾಣ ಎಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನ ನಾವು ಅಲ್ಪಪ್ರಾಣ ಅಂತ ಕರಿತೀವಿ. ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಈ ಅಕ್ಷರಗಳನ್ನ ನಾವು ಅಲ್ಪಪ್ರಾಣ ಅಂತ ಕರಿತೀವಿ. ನೆಕ್ಸ್ಟು ಮಹಾಪ್ರಾಣ, ಹತ್ತು ಅಕ್ಷರಗಳಿವೆ. ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು ಖ, ಚ, ಠ, ಥ, ಪ, ಘ, ಝ, ಢ, ಧ, ಬ. ಇದನ್ನು ನಾವು ಹೆಚ್ಚು ಉಸಿರಿನಿಂದ ಉಚ್ಚರಿಸ್ತೀವಿ ಈ ಅಕ್ಷರಗಳನ್ನ, ಅದಕ್ಕೆ ನಾವು ಮಹಾಪ್ರಾಣ ಅಂತ ಕರಿತೀವಿ. ಮಹಾಪ್ರಾಣಗಳು ಹತ್ತು ಅಕ್ಷರಗಳಿದ್ದಾವೆ. ನೆಕ್ಸ್ಟು ಅನುನಾಸಿಕ.
ನಾಸಿ ನಾಸಿಕದ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು, ಅಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವು ಅನುನಾಸಿಕಗಳು ಎಂದು ಕರೆಯುತ್ತೇವೆ. ಞ, ಇನ್ಯ, ಣ, ನ, ಮ. ಒಟ್ಟು ಅನುನಾಸಿಕಗಳು ಐದು ಅಕ್ಷರಗಳಿದ್ದಾವೆ. ನೆಕ್ಸ್ಟು ಯೋಗವಾಹಗಳಲ್ಲಿ ಎರಡು ವಿಧ, ಅನುಸ್ವಾರ, ವಿಸರ್ಗ. ಅನುಸ್ವಾರ ಎಂದರೆ ಅಮ್ಮನ್ನು ನಾವು ಅನುಸ್ವಾರ ಅಂತ ಕರಿತೀವಿ. ವಿಸರ್ಗ ಅಹ ಅಂದರೆ ವಿಸರ್ಗ ಅಂತ ಕರಿತೀವಿ. ಅನುಸ್ವಾರ ಒಂದು ಅಕ್ಷರ, ವಿಸರ್ಗನೂ ಸಹ ಒಂದು ಅಕ್ಷರಗಳಿವೆ. ಈಗ ಮೊದಲಿಂದ ನೋಡ್ತಾ ಬರೋಣ. ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳು. ವರ್ಣಮಾಲೆನ ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ: ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಸ್ವರಗಳು ಹದಿಮೂರು ಅಕ್ಷರಗಳು, ವ್ಯಂಜನಗಳು ಮೂವತ್ತ್ನಾಲ್ಕು ಅಕ್ಷರಗಳು, ಯೋಗವಾಹಗಳು ಎರಡು ಅಕ್ಷರಗಳು. ನೆಕ್ಸ್ಟು ವ್ಯಂಜನಗಳನ್ನ ನಾವು ನೆಕ್ಸ್ಟು ಸ್ವರಗಳನ್ನ ನಾವು ಎರಡು ವಿಧಗಳಾಗಿ ವಿಂಗಡಿಸಲಾಗಿದೆ. ಸ್ವರಗಳು ಹ್ರಸ್ವಸ್ವರ, ದೀರ್ಘಸ್ವರ. ಹ್ರಸ್ವಸ್ವರ ಆರು ಅಕ್ಷರಗಳಿದ್ದಾವೆ, ದೀರ್ಘಸ್ವರ ಏಳು ಅಕ್ಷರಗಳು ಇದ್ದಾವೆ. ನೆಕ್ಸ್ಟು ವ್ಯಂಜನಗಳನ್ನ ನಾವು ಎರಡು ವಿಧಗಳಾಗಿ ವಿಂಗಡಿಸಲಾಗಿದೆ: ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನ ಇಪ್ಪತ್ತೈದು ಅಕ್ಷರಗಳಿವೆ, ಅವರ್ಗೀಯ ವ್ಯಂಜನ ಒಂಬತ್ತು ಅಕ್ಷರಗಳಿವೆ. ನೆಕ್ಸ್ಟು ವರ್ಗೀಯ ವ್ಯಂಜನನ ನಾವು ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ: ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪಪ್ರಾಣ ಹತ್ತು ಅಕ್ಷರಗಳಿವೆ, ಮಹಾಪ್ರಾಣ ಹತ್ತು ಅಕ್ಷರಗಳಿವೆ, ಅನುನಾಸಿಕ ಐದು ಅಕ್ಷರಗಳಿವೆ. ಇದಾದಮೇಲೆ ನೆಕ್ಸ್ಟು ಯೋಗವಾಹನ ಎರಡು ವಿಧಗಳಾಗಿ ವಿಂಗಡಿಸಲಾಗಿದೆ: ಅನುಸ್ವಾರ, ವಿಸರ್ಗ. ಅನುಸ್ವಾರ ಒಂದು ಅಕ್ಷರ, ವಿಸರ್ಗ ಒಂದು ಅಕ್ಷರ.